ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದಿನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ ಅಂಗಡಿಯಿಂದ ಹೊರಗಡೆ ಹೋದ್ಮೇಲೆ ವೇದ ತುಂಬಾನೇ ಅಳ್ತಾಳೆ. ನನಗೆ ಯಾಕೆ ಈ ರೀತಿ ಆಗ್ತಾ ಇದೆ, ನಾನು ಇವನನ್ನು ತುಂಬಾನೇ ನಂಬ್ಕೊಂಡಿದ್ದೆ, ಆದರೆ ನನಗೆ ಇವನು ಈ ರೀತಿಯಾಗಿ ಮೋಸ ಮಾಡ್ತಾನೆ ಅಂತ ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳಿದಾಗ ವಿ ವಿಶ್ವ ಹೇಳ್ತಾನೆ, ವೇದವರೇ ಇವರೆಲ್ಲ ಹಾಗೆ, ಇವರೆಲ್ಲ ಯಾವತ್ತಿದ್ರೂ ಬದ್ಲಿಕ್ಕೆ ಬದ್ಲಿಕ್ಕೆ ಕಲಿಯುವುದೇ ಇಲ್ಲ, ಇವರೆಲ್ಲ ಚೇಂಜ್ ಆಗೋದೇ ಇಲ್ಲ, ನೀವು ಇಂಥವ್ರ ಬಗ್ಗೆ ಎಲ್ಲ ಯಾಕೆ ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ತೀರಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಕಿಟ್ಟಿ ನಾನು ಮನೆಗೆ ಹೋಗಬೇಕು, ಸ್ವಲ್ಪ ಮನಸ್ಸಿಗೆ ಸರಿ ಇಲ್ಲ, ತುಂಬ ಕಷ್ಟ ಆಗ್ತಾಯಿದೆ, ಅಂಗಡಿ ಕಡೆ ಸ್ವಲ್ಪ ನೋಡ್ಕೊ ಆಯ್ತಾ, ಹಾಗೆ ಒಂದು ಆಟೋ ಬುಕ್ ಮಾಡು ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ವೇದವರೇ ಆಟೋದಲ್ಲಿ ಯಾಕೆ ಹೋಗ್ತಿದ್ದೀರಾ, ನಿಮ್ಮ ಮನಸ್ಸು ಬೇರೆ ಸರಿ ಇಲ್ಲ, ನಾನು ಡ್ರಾಪ್ ಮಾಡ್ತೀನಿ ಬನ್ನಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಸರ್ ನಾನು ಆಟೋದಲ್ಲಿ ಹೋಗ್ತೀನಿ ಅಂತ ಹೇಳಿದಾಗ, ಇಲ್ಲ ವೇದವರೇ ಯಾಕೆ ಸುಮ್ಮನೆ ಈ ಸಮಯದಲ್ಲಿ ನಾನು ನಿಮ್ಮ ಜೊತೆ ಇಲ್ಲ ಅಂತ ಹೇಳಿದರೆ ಹೇಗೆ ವೇದವರೇ, ನಾನು ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಹೇಳಿದಾಗ ವೇದ ಆಯ್ತು ಸರಿ ಅಂತ ಹೇಳಿ ಬರ್ತಾಳೆ. ಈ ಕಡೆ ವಿಕ್ರತ್ತು ವಿಕ್ರಮ್ ತುಂಬಾನೇ ಕೋಪದಲ್ಲಿ ವಿಕ್ರಮ್ ಮುನ್ನ ಹಾಗೆ ಬಾಲ ಮೂರು ಜನ ನಿಂತ್ಕೊಂಡಿರ್ತಾರೆ. ನಂತರ ಮುನ್ನ ಹೇಳ್ತಾನೆ, ಎಂತ ಅಣ್ಣ ಒಂದು ಹುಡುಗಿಗೋಸ್ಕರ ನೀನು ಈ ರೀತಿ ಕೋಪ ಮಾಡ್ಕೊಳ್ಳೋದು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಯ್ಯೋ ನಿನ್ನ ನಾನು ಯಾರು ಹೇಳಿದ್ದು ನಾನು ಹುಡುಗಿಗೋಸ್ಕರ ಕೋಪ ಮಾಡ್ಕೊಂಡಿದ್ದೆ ಅಂತ, ನನಗೆ ಅವಳ ಬಗ್ಗೆ ಬೇಜಾರಿಲ್ಲ, ಆದರೆ ಆ ಕಾಕಿ ಮಾತು ನಂಬ್ಕೊಂಡು ಅವನ್ನ ನಂಬಿ ನನ್ನನ್ನು ನಂಬಿಲ್ವಲ್ಲ, ಅವನ ಎದುರುಗಡೆ ನನಗೆ ಅವಮಾನ ಮಾಡಿದ್ಲಲ್ಲ, ಅದು ನನಗೆ ಬೇಜಾರಾಗ್ತಾ ಇರೋದು. ನನ್ನ ಮಗನಿಗೆ ಯಾವ ರೀತಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ನೋಡ್ತಾ ಇರು, ಮತ್ತೆ ನನ್ನ ತಟೆಗೆ ಬರೋ ನನ್ನ ಬಗ್ಗೆ ಯೋಚನೆ ಮಾಡ್ಲಿಕ್ಕೂ ಅವನು ಭಯ ಪಡಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳಿದಾಗ ಮುನ್ನ ಹೇಳ್ತಾನೆ, ಅಣ್ಣ ನೀನು ಆ ವಿಶ್ವನ ಬಗ್ಗೆ ಯೋಚನೆ ಮಾಡಿ ಏನೂ ಪ್ರಯೋಜನ ಇಲ್ಲ, ಅವನಿಗೆ ನೀನು ಹೊಡೆದ್ರೆ, ಅವನಿಗೆ ನೀನು ಏನಾದರೂ ಏನಾದರೂ ತೊಂದರೆ ತೊಂದರೆ ಮಾಡಿದರೆ ಆ ವೇದ ನಿನಗೆ ಆ ವಿಶ್ವನ ಬಗ್ಗೆ ದ್ವೇಷ ಉಂಟು, ದ್ವೇಷನ ಸಾಧಿಸ್ತಿದ್ಯಾ ಅಂತ ಅಂದ್ಕೊಳ್ತಾಳೆ. ಇನ್ನೂ ನಿಮ್ಮಿಬ್ಬರ ಬಗ್ಗೆ ಮನಸ್ತಾಪ ಇನ್ನೂ ಕೂಡ ಜಾಸ್ತಿನೇ ಆಗುತ್ತೆ. ಹಾಗಾಗಿ ನೀನು ಆ ಅವನಿಗೆ ಏನೂ ಅಪಾಯ ಮಾಡಿ ಏನೂ ತೊಂದರೆ ಇಲ್ಲ, ನಿಮ್ಮಿಬ್ಬರ ಮನಸ್ತಾಪ ಸರಿ ಹೋಗಬೇಕು ಅಂತ ಹೇಳಿದರೆ ನೀನು ಆ ಸುಳ್ಳು ಆರ್ಡರ್ ಕೊಟ್ಟಿದ್ನಲ್ಲ ಅವನನ್ನು ಮೊದಲು ಹಿಡಿಬೇಕು, ಅವನನ್ನು ಹಿಡಿದು ಅವನಿಗೆ ಸರಿಯಾಗಿ ಬಾರಿಸಿ ಅವನ ಬಾಯಿಯಿಂದ ಸತ್ಯ ಹೇಳಿಸ್ಬೇಕು ಅಂತ ಹೇಳಿದಾಗ ಬಾಲ ಹೇಳ್ತಾಳೆ ಹೇಳ್ತಾನೆ, ಹ್ಞೂ ಅಣ್ಣ ಈ ಕೆಲಸ ಮಾಡಿದರೆ ಮಾತ್ರ ನಿಮ್ಮಿಬ್ಬರ ಪ್ರಾಬ್ಲಮ್ ಸಾಲ್ವ್ ಆಗುವುದು, ನೀನು ಪಟ್ಟಂತೇಳಿ ಹೇಳಿ ಈ ಕೆಲಸ ಮಾಡು, ಆ ವಿಶ್ವನ ತಂಟೆಗೆ ಹೋಗಬೇಡ, ಆ ಹುಡುಗನ್ನ ಎಳೆದು ಎರಡು ತೆಗೆದು ಬಾರಿಸಿ ನಂತರ ಅವನ ಬಾಯಿಂದ ಸತ್ಯನ ಬಿಡಿಸು ಅಂತ ಹೇಳಿದಾಗ ಮುನ್ನ ಹೇಳ್ತಾನೆ, ಹ್ಞೂ ಅಣ್ಣ ನೀನು ಈ ರೀತಿ ಮಾಡಿದರೆ ವೇದನು ಮತ್ತೆ ನಿನಗೆ ಸಿಗ್ತಾಳೆ, ವೇದನು ವೇದನ ಜೊತೆಗೂ ನೀನು ಹತ್ರ ಆಗ್ತೀಯ ಅಂತ ಹೇಳಿದಾಗ ವಿಕ್ರಮ್ಗೆ ಕೋಪ ಬಂದು, ನನಗೆ ಯಾರು ಸಾಹಸನೂ ಬೇಡ, ಅವಳು ಬೇಡ, ಅವಳ ಫ್ರೆಂಡ್ಶಿಪ್ ಬೇಡ, ನನಗೆ ಇವಾಗ ಸತ್ಯ ಏನು ಅಂತ ಹೇಳಿ ಗೊತ್ತಾಗಬೇಕು ಅಷ್ಟೇ, ಮುನ್ನ ನೀನು ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ನನಗಿನ್ನ ಅರ್ಧ ಗಂಟೆಯಲ್ಲಿ ಆ ಹುಡುಗ ಬೇಕು ನನಗೆ ಅಂತ ಹೇಳಿದಾಗ ಮುನ್ನ ಹೇಳ್ತಾನೆ, ಅಣ್ಣ ನಮಗಿರೋ ನೆಟ್ವರ್ಕಿಗೆ ಅರ್ಧ ಗಂಟೆ ಯಾಕೆ, ನೋಡ್ತಾ ಇರು, ನೀನು ಇನ್ನು ಹತ್ತು ನಿಮಿಷದಲ್ಲಿ ಅವನ್ನ ನಿನ್ನ ಕಣ್ಣೆದುರಿಗೆ ತಂದು ನಿಲ್ಲಿಸ್ತೀನಿ ಅಂತ ಹೇಳಿ ಮುನ್ನ ಮತ್ತೆ ಬಾಲ ಆ ಹುಡುಗನ ಹುಡುಕ್ಲಿಕ್ಕೆ ಹೋಗ್ತಾರೆ. ಈ ಕಡೆ ವೇದನ್ ಪಪ್ಪ ದೇವಕಿ ಚಪ್ಪಲಿನ ಒರೆಸ್ಬೇಕು ಅಂತ ಹೋಗೋಷ್ಟರಲ್ಲಿ ವೇದನ್ ಅಮ್ಮ ಅಲ್ಲಿಗೆ ಬಂದು, ರೀ ಏನು ಮಾಡ್ತಿದ್ದೀರಾ ನೀವು, ನೀವ್ಯಾಕೆ ಇವಳು ಚಪ್ಪಲಿನ ಕ್ಲೀನ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ವೇದನ್ ಪಪ್ಪನ ಕುರ್ಚಿ ಮೇಲೆ ಕೂರಿಸ್ತಾರೆ. ನಂತರ ಈ ದೇವಕಿ ನಿನಗೆ ಸ್ವಲ್ಪನೂ ಅದ್ರ ಮಾನವೀಯತೆ ಅನ್ನೋದಿದೆಯಾ, ಇವ್ರ ಕೈಯಲ್ಲಿ ಯಾಕೆ ನೀನು ಚಪ್ಪಲಿ ಕ್ಲೀನ್ ಮಾಡಿಸ್ತಾ ಇದೀಯಾ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಅದನ್ನೆಲ್ಲ ಕೇಳಲಿಕ್ಕೆ ನೀನು ಯಾರು ಅಂತ ಹೇಳಿದಾಗ ವೇದ ಅಮ್ಮ ಹೇಳ್ತಾರೆ, ನಾನು ಯಾರ, ನಾನು ಇನ್ಯಾರು, ನಾನು ಯಾರೋ ಆಗಿದ್ರೆ ಮಾತಾಡ್ತಿದ್ನ, ನಾನು ಇವ್ರ ಹೆಂಡ್ತಿ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಓ ಹಾಗೆ, ಹಾಗಾದರೆ ಒಂದು ಕೆಲಸ ಮಾಡು, ನನಗೆ ಕೊಡ್ಲಿಕ್ಕಿರುವ ಹಣನೆಲ್ಲ ಕೊಟ್ಟು ಆಮೇಲೆ ನಿಮ್ದು ಗಂಡ ಹೆಂಡತಿ ಮಕ್ಕಳು ಅಂತ ಹೇಳಿ ಸಂಬಂಧ ಕಟ್ಕೊಂಡು ಆರಾಮಾಗಿರಿ ಅಂತ ದೇವಕಿ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ಎಂತಮ್ಮ ನಿನಗೆ ಸ್ವಲ್ಪನೂ ಅರ್ಥನೇ ಆಗುದಿಲ್ವಲ್ಲ, ಅವರಿಗೆ ಮೊದಲೇ ಆರಾಮಿಲ್ಲ ಅಲ್ವಾ, ಅಂಥವ್ರ ಕೈಯಲ್ಲಿ ನೀನು ನೆಲ ಕ್ಲೀನ್ ಮಾಡಲಿಕ್ಕೆ ಹೇಳಿದ್ಯಲ್ಲಮ್ಮ, ಏನಾದರೂ ಹೆಚ್ಚು ಕಡಿಮೆ ಆಗಿ ಅವ್ರ ಹೆಲ್ತಿಗೆ ಏನಾದರೂ ತೊಂದರೆ ಆಗಿದ್ರೆ ಏನು ಮಾಡ್ತಿದ್ಯಮ್ಮ ಅಂತ ಹೇಳಿದಾಗ ವೇ ದೇವಕಿ ಹೇಳ್ತಾಳೆ, ಏನು ಮಾಡ್ತಿದ್ನಾ, ಇನ್ನೇನು ಮಾಡ್ತಿದ್ದೆ, ಚೆನ್ನಾಗಿ ಎಲೆ ಅಡಿಕೆ ಸುಣ್ಣನೆಲ್ಲ ಹಾಕಿ ಬಾಯಿಯೊಳಗೆ ಹಾಕಿ ಜಗ್ದು ನಂತರ ಅದನ್ನು ಹೊರಗಡೆ ಥೂ ಅಂತ ಉಗಿತಿದ್ದೆ ಅಂತ ಹೇಳಿದಾಗ ದೇ ಸೌಂದರ್ಯಕ್ಕೆ ತುಂಬಾ ಅಸಹ್ಯವಾಗಿ, ಏನಮ್ಮ ನಿನ್ನನ್ನು ಅಮ್ಮ ಅಂತ ಹೇಳಲಿಕ್ಕೆ ನನಗೆ ಬೇಜಾರಾಗುತ್ತೆ, ನಿನ್ನ ಮನಸ್ಸು ಇಷ್ಟೊಂದು ಕ್ರೂರವಾಗಿದ್ದ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ನಿನಗೆ ಇದನ್ನೆಲ್ಲ ನೋಡಲಿಕ್ಕೆ ಆಗುದಿಲ್ಲಲ್ಲ, ಸುಮ್ಮನೆ ಒಳಗಡೆ ಹೋಗು ಅಂತ ಹೇಳಿ ಸೌಂದರ್ಯನ ಒಳಗಡೆ ಕಳಿಸ್ತಾಳೆ. ನಂತರ ದೇವಕಿ ಹೇಳ್ತಾಳೆ, ಎಲ್ಲಿ ಉಮಾ ನಿನ್ನ ಅಡಪ್ಪೆ ವೇದ, ಅವಳೇ ಹೇಳಿದ್ದು ತಾನೇ ಇನ್ನು ನಲವತ್ತೆಂಟು ಗಂಟೆ ಒಳಗಡೆನೆ ನಿಮ್ಮ ಹಣನ ಎಷ್ಟು ಇದೆ ಅಂತ ಹೇಳಿ ಅಷ್ಟನ್ನು ಕೊಡ್ತೀನಿ ಅಂತ ಹೇಳಿ, ಎಲ್ಲೋಯ್ತು ಆ ಮಾತು, ಆ ವೇದ ಎಲ್ಲೂ ಯಾರು ಪತ್ತೆ ಇಲ್ವಲ್ಲ, ನನಗದೆಲ್ಲ ಗೊತ್ತಿಲ್ಲ, ನನಗೀಗ ಹಣ ಬೇಕೇ ಬೇಕು ಅಂತ ಹೇಳಿದಾಗ ಉಮಾ ಹೇಳ್ತಾಳೆ, ದೇವಕಿ ಇದು ನನ್ನ ಮನೆ, ಫಸ್ಟ್ ನೀನು ನನ್ನ ಮನೆಯಿಂದ ಹೊರಗಡೆ ಹೋಗಿ ನಿನ್ನ ಮನೆಗೆ ಹೋಗು ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ನಾನು ಎಲ್ಲಿಗೂ ಹೋಗಿರೋದಿಲ್ಲ, ನನಗೆ ಹಣ ಬರೋ ತನಕ ನಾನು ಇಲ್ಲೇ ಇರಬೇಕು ಅಂತ ಇಲ್ಲೇ ಇರ್ತೀನಿ ಅಂತ ಹೇಳಿ ದೇವಕಿ ಅಲ್ಲೇ ನಿಂತ್ಕೊಂಡಿರ್ತಾಳೆ. ನಂತರ ವೇದ ಮನೆ ಒಳಗಡೆ ಬಂದಾಗ ಎಲ್ಲರೂ ಸುಮ್ಮನೆ ನಿಂತ್ಕೊಂಡಿರೋದನ್ನು ನೋಡಿ ಅವಳಿಗೆ ಆಶ್ಚರ್ಯಾಗಿ, ಅಮ್ಮ ಇದ್ಯಾಕೆ ಈ ರೀತಿಯಾಗಿ ಎಲ್ಲರೂ ಇಲ್ಲಿ ನಿಂತ್ಕೊಂಡಿದ್ದೀರಾ, ಏನಾಯ್ತು ಅಮ್ಮ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಓ ಬಂದ್ಯಾ, ನಿನ್ಗೋಸ್ಕರನೇ ಕಾಯ್ತಾ ಇದ್ದೆ ಅಂತ ಹೇಳಿದಾಗ ವೇದ ಅಮ್ಮ ಏನಾಯ್ತಮ್ಮ ಅಂತ ಹೇಳಿದಾಗ ಉಮಾ ಹೇಳ್ತಾರೆ, ನಾವು ಹಣ ಕೊಡ್ತೀವಿ ಅಂತ ಹೇಳಿ ಹೇಳಿದ್ವಲ್ಲ, ನಾವು ಹಣ ಕೊಟ್ಟಿಲ್ವಲ್ಲ, ಅದಕ್ಕೋಸ್ಕರ ನಿಮ್ಮ ಅಪ್ಪನ ಹತ್ರ ಮನೇನ ಕ್ಲೀನ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ, ಹಾಗೆ ಅವಳು ಈ ಮನೆ ಬಿಟ್ಟು ಎಲ್ಲಿಗೂ ಹೋಗುದಿಲ್ವಂತೆ ನಾವು ಹಣ ಕೊಡುವ ತನಕ ಅಂತ ಹೇಳಿದಾಗ ವೇದನಿಗೆ ತುಂಬಾ ಕೋಪ ಬಂದು, ಚಿಕ್ಕಮ್ಮ ಯಾಕೆ ಈ ರೀತಿ ಮಾಡಿದ್ರಿ ಅಂತ ಹೇಳಿ ಜೋರಾಗಿ ಕೂಗ್ತಾಳೆ. ಆವಾಗ ದೇವಕಿ ಹೇಳ್ತಾಳೆ, ನಿಮ್ಮ ಸೌಂಡ್ ಬಾಕ್ಸ್ ಎಲ್ಲ ಅಲ್ಲೇ ಇಟ್ಕೊಳ್ಳಿ ಆಯ್ತಾ, ನೀನು ಸ ಗಟ್ಟಿಯಾಗಿ ಚೀರಿದ್ರೆ ನನಗೂ ಕೂಡ ಕೂಗ ಕೂಗಾಡ್ಲಿಕ್ಕೆ ಬರುತ್ತೆ, ನಾನು ಕೂಗಾಡಿದ್ರೆ ಇಡೀ ಊರಿನ ಜನ ಪೂರ್ತಿ ಇಲ್ಲೇ ಇರ್ತಾರೆ, ಅಷ್ಟು ಚೆನ್ನಾಗಿ ಕೂಗ್ತೀನಿ ನಾನು, ಸುಮ್ಮನೆ ಅದೆಲ್ಲ ಎಕ್ಸ್ಟ್ರಾ ಮಾತಾಡೋದು ಬೇಡ, ನೀವು ನೀನು ನನ್ನ ಹಣನ ಬೇಗ ಕೊಡು, ಇಲ್ಲ ಅಂತ ಹೇಳಿದ್ರೆ ನೀವು ಎಕೋ ಎಕೋಟೋಗ್ತೀರಾ, ನಾಶವಾಗಿ ಹೋಗ್ತೀರಾ, ಹಾಗೆ ಹೀಗೆ ಅಂತ ಹೇಳಿ ದೇವಕಿ ತುಂಬಾನೇ ಶಾಪ ಆಗ್ತಾಳೆ. ವೇದನಿಗೆ ಇದನ್ನೆಲ್ಲ ಕೇಳಿ ತುಂಬಾನೇ ಬೇಜಾರಾಗುತ್ತೆ. ನಂತರ ದೇವಕಿ ಅಲ್ಲಿಂದ ಹೊರಟೋಗ್ತಾಳೆ. ವೇದ ನಂತರ ಹೇಳ್ತಾಳೆ, ಹರಿದೋಗುವ ಹಣಕ್ಕೋಸ್ಕರ ಈ ರೀತಿಯಾಗಿ ಸಂಬಂಧನೇ ಅರ್ಧ ಅರ್ಧ ಹಾಕೊಳ್ತಿದ್ದೀರಲ್ಲ, ನ ಸಂಬಂಧದ ಋಣನೇ ಹಾಳು ಮಾಡ್ಕೊಳ್ತಿದ್ದೀರಲ್ಲ ಅಂತ ಹೇಳಿ ತುಂಬಾನೇ ಹೇಳ್ತಾಳೆ. ಫಸ್ಟ್ ಹೇಗಾದ್ರೂ ಮಾಡಿ ಇವ್ ಸಾಲನ ತೀರಿಸ್ಬೇಕು, ಆಮೇಲೆ ನಾನು ಏನು ಅಂತ ಮಾತಾಡ್ತೀನಿ ಅಂತ ಹೇಳಿ, ಪಪ್ಪ ನೀವ್ಯಾಕೆ ಇವ್ರು ಹೇಳಿದ ತಕ್ಷಣ ಕೇಳಬೇಕು, ಅವ್ರು ನೆಲ ಒರೆಸು ಅಂತ ಹೇಳಿದ ತಕ್ಷಣ ನೀವು ಯಾಕೆ ಒರೆಸ್ಬೇಕು ಪಪ್ಪ ಅಂತ ಹೇಳಿದಾಗ ದೇ ವೇದನ್ ಪಪ್ಪ ಹೇಳ್ತಾರೆ, ಇನ್ನೇನು ಮಾಡಲಿ ಮಗಳೇ, ನಾನು ನೆಲ ಒರೆಸಿಲ್ಲ ಅಂತ ಹೇಳಿದರೆ ನಿನಗೆ ಈ ರೀತಿಯಾಗಿ ಟಾರ್ಚರ್ ಕೊಡ್ತಾಳೆ ಅಂತ ಹೇಳಿ ಗೊತ್ತು ಮಗಳೇ ನನಗೆ, ಹಾಗಾಗಿ ನಾನು ನೆಲ ಒರೆಸ್ತೆ ಅಂತ ಹೇಳಿದಾಗ ವೇದನಿಗೆ ತುಂಬ ಬೇಜಾರಾಗಿ ತುಂಬ ಅಂದರೆ ತುಂಬ ಅಳ್ತಾಳೆ. ನಂತರ ವೇದನ ಅಮ್ಮ ಪಪ್ಪ ಇಬ್ಬರು ಕೂಡ ವೇದನಿಗೆ ಸಮಾಧಾನ ಮಾಡ್ತಾರೆ. ನಂತರ ವೇದ ಒಳಗಡೆ ಹೋಗ್ತಾಳೆ. ಈ ಕಡೆ ವೇದನ ಅಮ್ಮ ವೇದನ ಪಪ್ಪನ ಕಾಲ ಕಾಲನ್ನು ಮಸಾಜ್ ಮಾಡ್ತಾ ಇರುವಾಗ ಸೌಂದರ್ಯ ಬಂದು, ದೊಡ್ಡಮ್ಮ ಇದನ್ನ ಹಚ್ಚಿ ದೊಡ್ಡಪ್ಪನ ಕಾಲಿಗೆ ಅಂತ ಹೇಳಿದಾಗ ವೇದನ ಅಮ್ಮ ಹೇಳ್ತಾರೆ, ಬೇಡಮ್ಮ ಇದನ್ನು ಇದನ್ನ ನಾವೇನಾದರೂ ಹಚ್ಚಿದ್ರೆ ನಿಮ್ಮಮ್ಮ ಇದಕ್ಕೂ ಹಣದ ಬೆಲೆ ಕಟ್ತಾರೆ ಅಂತ ಹೇಳಿದಾಗ, ದೊಡ್ಡಮ್ಮ, ಅಮ್ಮ ಮಾಡಿದ್ದ ಪಾಪನ ಮಕ್ಕಳಿಗೆ ಪಾಪ ಮಕ್ಕಳಿಗೆ ತಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅಮ್ಮ ಮಾಡಿದ ಪಾಪ ಪೂರ್ತಿ ನಮಗೆ ತಾಗುತ್ತೆ, ಪ್ಲೀಸ್ ದೊಡ್ಡಮ್ಮ ಇದನ್ನು ಹಚ್ಚಿ ದೊಡ್ಡಪ್ಪಗೆ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಯಾಕೆ ಮಗಳು ಈ ರೀತಿಯಾಗಿ ಯೋಚನೆ ಮಾಡ್ತಿದ್ದೀಯಾ, ನೀವು ನಾನು ನೀನು ನನ್ನ ಮಗಳು, ನಿನಗೇನಾದರೂ ನಾವು ಶಾಪ ಹಾಕ್ತೀವ, ನಿನ್ನ ಕೆಟ್ಟದಾಗಲಿ ಅಂತ ನಾವು ಹೇಳಿ ನಾವು ಬಯಸ್ತೀವ ಅಂತ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ಆದರೂ ಪಾಪ ಅಮ್ಮ ಮಾಡಿದ ತಪ್ಪಿಗೆ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ಹೇಳಿ ದೊಡ್ಡಪ್ಪನ ಕಾಲಿಗೆ ಸೌಂದರ್ಯ ಬೀಳಿಕ್ಕೆ ಹೋಗ್ತಾಳೆ. ನಂತರ ಸೌಂದರ್ಯ ದೊಡ್ಡಮ್ಮ ಇದನ್ನು ದೊಡ್ಡಪ್ಪಂಗೆ ನೀವು ಹಚ್ಚಲೇಬೇಕು ಅಂತ ಹೇಳಿ ಕೊಡ್ತಾಳೆ. ಈ ಕಡೆ ಈ ಕಡೆ ವೇದನ ಅಮ್ಮ ಕಾಫಿ ಮಾಡ್ಕೊಂಡು ಬಂದು ವೇದ ಪಪ್ಪಗೆ ಕೊಡ್ತಾರೆ. ಹಾಗೆ ಮೂರು ಜನ ಅಲ್ಲಿ ನಿಂತ್ಕೊಂಡಿರ್ಬೇಕಾದ್ರೆ ಪ್ರಣಿ ಬರ್ತಾನೆ. ನಂತರ ವೇದನಮ್ಮ, ಪ್ರಣಿ ಯಾಕೆ ಇಷ್ಟು ಲೇಟು, ಎಲ್ಲಿಗೆ ಹೋಗಿದ್ದೀಯಾ ಅಂತ ಹೇಳಿದಾಗ ಪ್ರಣವ್ ಹೇಳ್ತಾನೆ, ಅಮ್ಮ ಅಂಗಡಿ ಕಡೆಗೆ ಹೋಗಿದ್ದೆ ಸ್ವಲ್ಪ ಅಂತ ಹೇಳಿದಾಗ, ಯಾಕೆ ಹೋಗಿದ್ದೆ ಅಂಗಡಿ ಕಡೆಗೆ, ನೀನು ಯಾಕೆ ಹೋಗಬೇಕು, ಎಲ್ಲ ಓದ್ಕೊಂಡಾಯ್ತು ನೀನು ಅಂತ ಹೇಳಿದಾಗ, ಅದಿರಲಿ ಅಮ್ಮ, ಅಕ್ಕ ವಿಕ್ರಮ್ ಯಾಕೆ ಅಂಗಡಿ ಬಂದಿದ್ದ, ಅವನು ಯಾಕೆ ಈ ರೀತಿ ಮಾಡ್ದ, ಅವ್ನು ಮಾಡಿದ್ದು ಸರಿನಾ ಅಂತ ಹೇಳಿದಾಗ ವೇದನ ಅಮ್ಮ ಹೇಳ್ತಾರೆ, ಏನು ಮಾಡ್ದ ಅವನು, ವಿಕ್ರಮ್ ಏನು ಮಾಡ್ದ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಪ್ರಣಿ ಸುಮ್ಮನಿರು ಇವಾಗ ಅಂತ ಹೇಳಿದಾಗ ಪ್ರ ವೇದ ಪಪ್ಪ ಹೇಳ್ತಾರೆ, ಏನು ಮಾಡ್ದ ವಿಕ್ರಮ್, ವಿಕ್ರಮ್ ಏನು ಮಾಡ್ದ ವೇದ ಹೇಳು ಬೇಗ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನಿಲ್ಲ ಪಪ್ಪ, ಅವಾಗ ಆರ್ಡರ್ ಕೊಟ್ಟಿದ್ನಲ್ಲ, ಅದು ಆರ್ಡರ್ ಕೊಟ್ಟಿದ್ದು ಬೇರೆ ಯಾವುದು ಯಾರೂ ಅಲ್ಲ, ವಿಕ್ರಮ್ನೇ ಈ ರೀತಿ ಮಾಡಿಸಿದ್ದು ಅಂತ ಹೇಳಿದಾಗ ವೇದ ಪಪ್ಪಂಗೆ ತುಂಬಾ ಶಾಕ್ ಆಗಿ ಕೈಯಲ್ಲಿರುವ ಕಾಫಿ ಕೆಳಗಡೆ ಚೆಲ್ತಾರೆ. ನಂತರ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅಂತ ಹೇಳಿ ಗೊತ್ತಾಗೋದಿಲ್ಲ ಅಂತ ಹೇಳಿದಾಗ ವೇದನ ಅಮ್ಮ ಹೇಳ್ತಾರೆ, ಅವನು ತುಂಬಾ ಒಳ್ಳೆಯವನಲ್ಲ, ಅವನು ಹಾಗೆಲ್ಲ ಮಾಡ್ತಾನೆ ಅಂತ ಅನಿಸ್ತಾ ಇಲ್ವಲ್ಲ ವೇದ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹ್ಞೂ ಅಮ್ಮ ನಾನು ಹಾಗೆ ಅಂದ್ಕೊಂಡಿದ್ದೆ, ಆ ವಿಕ್ರಮ್ನ ನಂಬಿ ನಾನು ತುಂಬ ದೊಡ್ಡ ಮೋಸ ಮಾಡಿಬಿಟ್ಟೆ, ಆ ಗೂಂಡನ್ನು ನಾನು ನಂಬಾರ್ದು ಬಿತ್ತು ನಂಬಾರ್ದಿತ್ತು ಅಂತ ಹೇಳಿದಾಗ ವೇದನ ಪಪ್ಪನಿಗೆ ತುಂಬಾ ಕೋಪ ಬಂದು, ನಮಗೆಲ್ರಿಗೂ ಎಷ್ಟು ಮೋಸ ಮಾಡ್ದ, ಎಷ್ಟು ನಂಬಿಕೆ ದ್ರೋಹ ಕೆಲಸ ಮಾಡ್ದ, ಎಷ್ಟು ಪ್ಲ್ಯಾನ್ ಮಾಡ್ಕೊಂಡ ಅವನು, ಅವನೇ ಆರ್ಡರ್ ಕೊಟ್ಟು ಅವನೇ ಕ್ಯಾನ್ಸಲ್ ಮಾಡಿ ಅವನೇ ನಮ್ಮನ್ನು ಬಚಾವ್ ಮಾಡೋ ಥರ ಮಾಡಿ ನಂತರ ನನ್ನನ್ನು ನನಗೆ ಆರಾಮಿಲ್ಲದಿದ್ದಾಗ ನನ್ನನ್ನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಎಲ್ಲ ತಾನೇ ಒಳ್ಳೆ ಮ ಕೆಲಸ ಮಾಡಿದೆ ಎಂಬ ರೀತಿ ನಮ್ಮ ಜ ನಮ್ಮ ಎದುರಿಗೆ ನಡ್ಕ ನಟನೆ ಮಾಡ್ದ, ಆದರೆ ಬೆನ್ನ ಹಿಂದೆ ಈ ರೀತಿ ಕೆಲಸ ಮಾಡಿದ್ನಲ್ಲ ಅಂತ ಹೇಳಿ ವೇದನ್ ಪಪ್ಪ ಹೇಳಿದಾಗ ವೇದ ಹೇಳ್ತಾಳೆ, ನೀವು ಹೇಳ್ತಾ ಇರೋದು ಸರಿನೇ ಪಪ್ಪ ಅಂತ ಹೇಳ್ತಾಳೆ. ನಂತರ ಪ್ರಣಿ ಹೇಳ್ತಾನೆ, ಅಲ್ಲ ಪಪ್ಪ, ಅವನು ಹೇಳಿ ಕೇಳಿ ರೌಡಿ, ಒಂದು ವೇಳೆ ಅವನು ಅದನ್ನೇ ದ್ವೇಷವಾಗಿ ಇಟ್ಕೊಂಡು ಮತ್ತೆ ಮನೆ ಹತ್ರ ಬಂದು ನಮಗೇನಾದರೂ ತೊಂದರೆ ಕೊಟ್ಟರೆ ಏನು ಮಾಡೋದು ಅಂತ ಹೇಳಿದಾಗ ವೇದನ್ ಪಪ್ಪ ಹೇಳ್ತಾಳೆ, ಹಾಗೆ ಹೇಳ್ತಾರೆ, ಈಗ ಹಾಗೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ ಪ್ರಣಿ, ಯಾಕೆ ಹೇಳು, ನಮ್ಮ ವಿಶ್ವ ವಿಶ್ವ ಸರ್ ಇದ್ದಾರೆ, ಅವ್ನು ಈ ರೀತಿ ಮಾಡಿದರೆ ನಾವು ಒಂದು ಫೋನ್ ಕಾಲ್ ಮಾಡಿದರೆ ಸಾಕು, ವಿಶ್ವ ಸರ್ ಜೀಪ್ ನಮ್ಮ ಮನೆ ಹತ್ರ ಪುರ್ರ ಅಂತ ಹೇಳಿ ಬಂದ್ಬಿಡತ್ತೆ, ಅವ್ನು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಪಪ್ಪ ನೀವು ಹೇಳ್ತಾ ಇರೋದು ಸರಿನೇ, ಪಪ್ಪ ಪ್ರಣಿ ಹೇಳ್ತಾ ಇರೋದು ಸರಿನೇ, ಆ ವಿಶ್ವ ಆ ವಿಕ್ರಮ್ನ ಹೇಳಿಕ್ಕೆ ಹೇಳಲಿಕ್ಕೆ ಆಗೋದಿಲ್ಲ, ಅವನು ಅದನ್ನೇ ದ್ವೇಷವಾಗಿ ಇಟ್ಕೊಂಡು ಮನೆ ಹತ್ರ ಬ ಬಂದರೂ ಬರ್ಬೋದು, ಆದರೆ ಈ ಸಲ ಮಾತ್ರ ನಾನು ಅವ್ನು ಮತ್ತೆ ಮನೆ ಹತ್ರ ಬಂದರೆ ನಾನು ಅವನ್ನ ಸುಮ್ಮನೆ ಬಿಡೋದಿಲ್ಲ ಅಂತೇಳಿ ಕೈ ಬೆರಳು ತೋರಿಸಿ ಹೇಳ್ತಿರ್ಬೇಕಾದ್ರೆ ಹೊರಗಡೆ ಗಾಡಿ ಹಾರ್ನ್ ಆಗುತ್ತೆ. ವೇದ ಮತ್ತು ಮನೆಯವರೆಲ್ಲರಿಗೂ ಕೂಡ ಇದು ವಿಕ್ರಮ್ನೇ ಅಂತ ಹೇಳಿ ಡೌಟ್ ಡೌಟ್ ಆಗುತ್ತೆ. ಆವಾಗ ವೇದ ಪಪ್ಪ ಸ ಒಂದು ನಿಮಿಷ ಇರಿ, ನಾನೇ ಹೋಗಿ ಬಾಗಿಲು ತೆಗಿತೀನಿ ಅಂತ ಹೇಳಿದಾಗ, ಇರಿ ಪಪ್ಪ ನಾನೇ ತೆಗಿತೀನಿ ಅಂತ ತೆಗಿತೀನಿ ಅಂತೇಳಿ ವೇದ ಹೋಗಿ ಬಾಗಿಲನ್ನು ತೆಗಿತಾಳೆ. ನಂತರ ವಿಕ್ರಮ್ ನೋಡಿ, ನೀನಾ ನೀನ್ಯಾಕೆ ಬಂದೆ ಇಲ್ಲಿಗೆ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಬಲ ಸೈಡ್ ಹೋಗ್ಲಿಕ್ಕೆ ಹೇಳು ಅಂತ ಹೇಳಿ ವಿಕ್ರಮ್ ಸೀದಾ ವೇದನ ಸೈಡ್ ಮಾಡಿಕೊಂಡು ವೇದ ವಿಕ್ರಮ್ನೇ ಒಳಗಡೆ ಬಂದು ಕೂತ್ಕೊಳ್ತಾನೆ. ನಂತರ ವೇದ ಹೇಳ್ತಾರೆ, ಇದೇನಿದು ಬೇರೆಯವ್ರ ಮನೆಗೆ ಬಂದು ಹೇಳ್ದೆ ಕೇಳದೆ ಈ ರೀತಿಯಾಗಿ ಮಾಡ್ತಿದ್ಯಲ್ಲ, ಇದೆಲ್ಲ ನಿನಗೆ ಕಾಮನ್ ಆಗಿ ಬಿಟ್ಟಿದೆ ಬಿಡು, ಆದರೂ ಬಂದ ವಿಷಯ ಏನು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನ ಸತ್ಯನ ಬಯಲು ಮಾಡಲಿಕ್ಕಿತ್ತು ಹಾಗಾಗಿ ಬಂದೆ, ನನ್ನ ಮೇಲೆ ಸುಮ್ಮ ಸುಮ್ಮನೆ ಆರೋಪ ಬಂದರೆ ನಾನು ಸುಮ್ಮನೆ ಇರಬೇಕಾ, ಸತ್ಯನ ಬಯಲು ಮಾಡೇ ಮಾಡ್ತೀನಿ, ವೇದ ಬಾಲ ಇದ್ದಾನಲ್ಲ ಅವನ ಹೆಸರೇನು ಅಂತ ಹೇಳಿದಾಗ ಬಾಲ ಹೇಳ್ತಾನೆ ಅದು ವಿಶ್ವ ಅಂತ ಅಣ್ಣ ಅಂತ ಹೇಳಿದಾಗ ಅವನಿಗೆ ಕಾಲ್ ಮಾಡಿ ಈಗಲೇ ಬರ್ಲಿಕ್ಕೆ ಹೇಳು ಅಂತ ಹೇಳಿದಾಗ ವೇದ ಹೇಳ್ತಾಳೆ ಅವನಿಗೆ ಯಾಕೆ ಅವರಿಗೆ ಯಾಕೆ ಇಲ್ಲಿಗೆ ಬರ್ಲಿಕ್ಕೆ ಹೇಳು ಅಂತ ಹೇಳಿದಾಗ ಹೇಳಿದ್ನಲ್ಲ ಸತ್ಯದರ್ಶನ್ ಅಂತ ಬೇಗ ಬರ್ಲಿಕ್ಕೆ ಹೇಳಿ ಅಂತ ಹೇಳಿದಾಗ ವೇದ ವಿಶ್ವನಿಗೆ ಕಾಲ್ ಮಾಡ್ತಾನೆ. ಈತ ಈ ಕಡೆ ವಿಶ್ವ ಊಟ ಮಾಡೋಕೆ ಕೂತ್ಕೊಂಡಾಗ ವಿಶ್ವ ಕಾಲೇಜ್ ಹೇಗಿದೆ ಅಂತ ಹೇಳಿದಾಗ ವೈಶ್ವ ಹೇಳ್ತಾಳೆ ಕಲ್ಲು ಮಣ್ಣು ಸಿಮೆ ಕಲ್ಲು ಸಿಮೆಂಟ್ ಹೊಯ್ಗೆ ಎಲ್ಲ ಹಾಕಿ ತುಂಬಾನೇ ಸ್ಟ್ರಾಂಗ್ ಆಗಿದೆ ಅಮ್ಮ ಅಂತ ಹೇಳಿದಾಗ ವೈಶ್ ವಿಕ್ರ ವಿಶ್ವ ಹೇಳ್ತಾನೆ ನಾನು ಕೇಳಿದ ಪ್ರಶ್ನೆಗೆ ಅಷ್ಟೇ ಉತ್ತರ ಕೊಡು, ಪ್ರಶ್ನೆ ಉತ್ತರ ಎಲ್ಲೆಲ್ಲೋ ಹೋಗ್ತಿದೆ ಅಂತ ಹೇಳಿದಾಗ ಇನ್ನೇನು ಉತ್ತರ ಕೊಡಬೇಕು, ಕಾಲೇಜ್ ಯಾವ ಇದ್ರು ಯಾವ ಥರದ್ದು ಮಾಡಿದ್ದು ಅದನ್ನೇ ನಾನು ಹೇಳಿದ್ದೆ ಅಂತ ಹೇಳಿದಾಗ ಅಮ್ಮ ಹೇಳ್ತಾರೆ ಯಾಕೆ ವಿಶ್ವ ಈ ರೀತಿಯಾಗಿ ಪ್ರ ಉತ್ತರ ಕೊಡ್ತಿದ್ಯಾ, ಅವನೇನು ಕೇಳಬಾರ್ದು ಕೇಳಿದ್ನ, ಸರಿಯಾಗಿ ಕೇಳಿದ್ದೆ ತಾನೇ ಅಂತ ಹೇಳಿದಾಗ ಇರಲಿ ಬಿಡಮ್ಮ ಅಂತ ಹೇಳಿ ಹಾಗೆ ನಿನ್ನ ಫ್ರೆಂಡ್ಸ್ ಕಾಲೇಜಲ್ಲಿ ಏನಾದರೂ ಫ್ರೆಂಡ್ಸ್ ಮಾಡ್ಕೊಂಡೆ ಅಂತ ಹೇಳಿದಾಗ ಹ್ಞೂ ಫ್ರೆಂಡ್ಸ್ ಮಾಡ್ಕೊಂಡಿದ್ದಾರೆ ಯಾಕೆ ಅಂತ ಕೇಳಿದಾಗ ವೈಶ್ ವಿಕ್ರಮ್ ವಿಶ್ವ ಹೇಳ್ತಾನೆ ಯಾಕಿಲ್ಲ ಸುಮ್ಮನೆ ಒಂದ್ಸಲ ಮನೆಗೆ ಕರ್ಕೊಂಡು ಬಿಡು ಕರ್ಕೊಂಡು ಬಾ ಅಂತ ಹೇಳಲಿಕ್ಕೆ ಅಂತ ಹೇಳಿದಾಗ ನಂಗೆ ಗೊತ್ತಾಯ್ತು ನೀನು ಸುತ್ತಿ ಬಳಸಿ ಕೇಳಿದಾಗ ಹಾಗೆ ಹೇಳ್ತೀಯ ಅಂತ ಗೊತ್ತಾಯ್ತು, ನಾನು ಕರ್ಕೊಂಡು ಬರೋದಿಲ್ಲಪ್ಪ ನನಗೆ ಭಯ ಆಗುತ್ತೆ ಅಂತ ಹೇಳಿದಾಗ ಅಮ್ಮ ಹೇಳ್ತಾರೆ ಯಾಕೆ ಭಯ, ಮನೆಗೆ ಫ್ರೆಂಡ್ಸನ್ನು ಕರ್ಕೊಂಡು ಬರೋದ್ರಲ್ಲಿ ಏನು ತಪ್ಪಿದೆ ಅಂತ ಹೇಳಿದಾಗ ಹಾಗಲ್ಲಪ್ಪ ಅವ್ರನ್ನ ಕರ್ಕೊಂಡು ಬರಲಿಕ್ಕೆ ನನಗೇನು ಪ್ರಾಬ್ಲಮ್ ಇಲ್ಲ, ಆದರೆ ಮನೆಯಲ್ಲಿ ಪೋಲಿ ಅಂತ ಹೇಳಿದಾಗ ವಿಶ್ವನಿಗೆ ತುಂಬಾ ಟೆನ್ಷನ್ ಆಗುತ್ತೆ. ಏನೇ ಹೇಳ್ತಿದ್ದೀಯ ನೀನು ಅಂತ ಹೇಳಿದಾಗ ಹಾಗಲ್ಲಮ್ಮ ಮನೇಲಿ ಪೊಲೀಸ್ ಇದ್ರಲ್ಲ ಅದ್ ಅಂತ ಹೇಳ್ದೆ ಅಷ್ಟೇ ಅಂತ ಹೇಳಿದಾಗ ಪೊಲೀಸ್ ಅಂದರೆ ಭಯ ಅಲ್ಲ ಕಣೆ, ಪೊಲೀಸ್ ಅಂದರೆ ಧೈರ್ಯ ಅಂತ ಹೇಳ್ತಾರೆ. ಈ ಕಡೆ ಹಾಗೆ ಮಾತಾಡ್ತಿರುವಾಗ ವೇದ ವಿಶ್ವನಿಗೆ ಕಾಲ್ ಮಾಡ್ತಾರೆ. ನಂತರ ವೇದ ನಾಮ ವಿಶ್ವನ ಅಮ್ಮ ಹೋಗಿ ನೋಡಿದಾಗ ಓ ಅಂತ ಹೇಳಿದಾಗ ವಿಶ್ವ ಕೇಳ್ತಾನೆ ಯಾರಮ್ಮ ಅಂತ ಹೇಳಿದಾಗ ಅದೇ ವೇದನ ಫೋಟೋ ಇದೆ, ಹಾಗೆ ಅದ್ರ ಹತ್ರ ಒಂದು ರೆಡ್ ಕಲರ್ ಹಾರ್ಟ್ ಇದೆ ಅಂತ ಹೇಳಿದಾಗ ಕೊಡಮ್ಮ ಅಂತ ಹೇಳಿ ವಿಶ್ವ ಮಾತಾಡ್ತಾನೆ. ನಂತರ ವಿಶ್ವ ವೇದ ಹೇಳ್ತಾಳೆ ವಿಶ್ವ ಸರ್ ಬ್ಯುಸಿ ಇದ್ದೀರಾ ಅಂತ ಹೇಳಿದಾಗ ಇಲ್ಲ ಏನು ಹೇಳಿ ಅಂತ ಹೇಳಿದಾಗ ಸರ್ ಇವಾಗಲೂ ಸ್ವಲ್ಪ ಮನೆಗೆ ಬರ್ಲಿಕ್ಕಾಗತ್ತೆ ಅಂತ ಕೇಳಿದಾಗ ಏನು ವಿಷಯ ಅಂತ ವಿಶ್ವ ಕೇಳ್ತಾನೆ. ನಂತರ ವಿಶ್ ವಿಕ್ರಮ್ ಬಂದಿದ್ದಾನೆ ಅಂತ ವೇದ ಹೇಳಿದಾಗ ಸರಿ ಆಯಿತು ಇನ್ನು ಹತ್ತೇ ನಿಮಿಷದಲ್ಲಿ ನಾನು ಅಲ್ಲಿ ಬರ್ತೀನಿ ಅಂತ ಹೇಳಿ ಫೋನನ್ನು ಕಟ್ ಮಾಡ್ತಾನೆ. ನಂತರ ವಿಕ್ರಮ್ ಬಾಲ ಇನ್ನು ಎಷ್ಟೊತ್ತಿದೆ ಬರಲಿಕ್ಕೆ ಅಂತ ಕೇಳು ಅಂತ ಹೇಳಿದಾಗ ವೇದ ಹೇಳ್ತಾಳೆ ಅವ್ರೇನು ಬರ್ಲಿಕ್ಕೆ ಏನು ಜಾದು ಮಾಡ್ತಾರಾ, ಬರ್ತಾರೆ ಅವರಿಗೂ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಲ್ವಾ ಅಂತ ಹೇಳಿದಾಗ ಬಾಲ ಹೇಳ್ತಾನೆ ಅಣ್ಣ ಸ್ವಲ್ಪ ಹೊತ್ತು ಎಲ್ಲರೂ ಮಾತಾಡಲಿ ಕಡೆಗೆ ಎಲ್ಲರೂ ಕೂಡ ಬಾಯಿ ಬಂದಾಗುತ್ತೆ ಅಲ್ವಾ ಅಂತ ಹೇಳಿದಾಗ ವಿಕ್ರಮ್ ಕೂಡ ನಗಾಡ್ತಾನೆ. ನಂತರ ಅಲ್ಲಿಗೆ ವಿಶ್ವನು ಕೂಡ ಬರ್ತಾನೆ. ಹಾಗೆ ವಿಶ್ವನ ಬಣ್ಣನೂ ಕೂಡ ಬಯಲಾಗುತ್ತೆ. ವಿಶ್ವ ವಿಶ್ವನ ಬಣ್ಣ ವಿಕ್ರಮ್ ಯಾವ ರೀತಿಯಾಗಿ ಬಯಲು ಮಾಡ್ತಾನೆ ಅಂತ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಧನ್ಯವಾದಗಳು.